ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಮೋಣಿನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಅಪ್ರತಿಮ ದೇಶಪ್ರೇಮಿ, ವೀರ ಸ್ವಾತಂತ್ರ್ಯ ಹೋರಾಟಗಾರ, ದಕ್ಷ ಆಡಳಿತಗಾರನಾಗಿದ್ದ ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಎರಡು ನೂರ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ಜಿಲ್ಲಾ ಹಜರತ್ ಟಿಪ್ಪು ಸುಲ್ತಾನ್ ಸಂಘ ಕಾರ್ಯಾಧ್ಯಕ್ಷರು ಮೊಹಮ್ಮದ್ ರೆಹಮತ್ ಅಲಿ ಮಾನ್ವಿ ಇವರ ನೇತೃತ್ವದಲ್ಲಿ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿರುವ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ನೆರವೇರಿಸಿ ನಂತರ ತಾಲೂಕು ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಹಾಲು, ಹಣ್ಣು, ಹಂಪಲು ಹಾಗೂ ಬ್ರೆಡ್ ಅನ್ನು ವಿತರಣೆ ಮಾಡಿ ಅತಿ ಸರಳವಾಗಿ ಆಚರಿಸಿದರು. ನಂತರ ಹಜರತ್ ಟಿಪ್ಪು ಸುಲ್ತಾನ್ ಅನುಯಾಯಿಗಳು, ಅಭಿಮಾನಿಗಳು ಅವರ ವಿಚಾರ ಸಿದ್ಧಾಂತಗಳನ್ನು ಸ್ವೀಕರಿಸುವ ಸಮುದಾಯದ ಹಿರಿಯ ಮುಖಂಡರು ಅಬ್ದುಲ್ ಗಫೂರ್ ಸಾಬ್, ಶಾಸಕರ ಪುತ್ರ ಶಿವರಾಜ್ ನಾಯ್ಕ್ ವಕೀಲರು, ಸೈಯದ್ ನಜರುದ್ದೀನ್ ಖಾದ್ರಿ, ಮಾಜಿ ಪುರಸಭೆ ಅಧ್ಯಕ್ಷರು, ಇನ್ನೋರ್ವ ಮಾಜಿ ಪುರಸಭೆ ಅಧ್ಯಕ್ಷರು ಮೊಹಮ್ಮದ್ ಇಸ್ಮಾಯಿಲ್ ಸಾಬ್, ಶೇಖ್ ಬಾಬಾ ಹುಸೇನ್ ಹಾಗೂ ಹಜರತ್ ಟಿಪ್ಪು ಸುಲ್ತಾನ್ ರಾಜ್ಯ ಸಂಚಾಲಕರು ಸೈಯದ್ ಹುಸೇನ್ ಅವರು ಮಾತನಾಡಿ, ದೇಶದ ಶತ್ರುಗಳ ಮುಂದೆ ಮಂಡಿಯೂರದ ಏಕೈಕ ರಾಜ ಹಜರತ್ ಟಿಪ್ಪು ಸುಲ್ತಾನ್. ಯಾರೋ ಏನೋ ಹೇಳಬಹುದು, ಆದರೆ ನಾಡಿನ ಜನರ ಮನಸ್ಸಿನಿಂದ ಅವರನ್ನು ತೆಗೆಯಲು ಯಾರಿಂದಲೂ ಸಾಧ್ಯವಾಗದು. ಟಿಪ್ಪು ಮತಾಂತರ ಮಾಡಿದ್ದ, ಕೊಂದಿದ್ದ ಎಂದು ಹೇಳುತ್ತಾರೆ, ಅದೆಲ್ಲ ಸುಳ್ಳು, ಕೋಮುವಾದಿಗಳ ಕುತಂತ್ರ ಬುದ್ಧಿ. ಕರ್ನಾಟಕದಲ್ಲಿ ಆರ್ಥಿಕ ವಲಯವನ್ನು ಉತ್ತಮಪಡಿಸಿದ್ದು ಟಿಪ್ಪು ಮಾತ್ರ. ರಾಜ್ಯದ ಕನ್ನಂಬಾಡಿ ಕಟ್ಟೆಯನ್ನ ಯದುವಂಶದವರು ಕಟ್ಟಿದ್ದರು. ಭೂಮಿ ಪೂಜೆ ನೆರವೇರಿಸಿದ್ದು ಟಿಪ್ಪು. ಮೈಸೂರು ಹುಲಿ ಎಂಬ ಬಿರುದು ಯಾರು ಮಹಾರಾಜರು ನೀಡಿಲ್ಲ. ಈ ನಾಡಿನ ಪ್ರಜೆಗಳು ಟಿಪ್ಪುಗೆ ನೀಡಿರುವ ಬಿರುದು ಅದು. ಟಿಪ್ಪು ಆಡಳಿತ, ಧೈರ್ಯ, ಶೌರ್ಯ, ಕಲ್ಯಾಣ ಕಾರ್ಯಕ್ರಮಗಳನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಾಗದು. ರಾಜ್ಯದ ಶೃಂಗೇರಿ ಮಠ ಸಂಕಷ್ಟದಲ್ಲಿದ್ದಾಗ ಟಿಪ್ಪು ಮಠವನ್ನು ರಕ್ಷಣೆ ಮಾಡುತ್ತಾರೆ. ಟಿಪ್ಪು ಧರ್ಮದ ಪರವೂ ಹೌದು, ಆಡಳಿತದ ಪರವೂ ಹೌದು. ಮಹಿಳೆಯರಿಗೆ ವಸ್ತ್ರ ಸಂಹಿತೆಯನ್ನು ಜಾರಿಗೆ ತಂದಿದ್ದು ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಎಂದು ಹೇಳಿದರು.
ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತನಾಡಬೇಕಂದ್ರೆ, ಈ ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ತನ್ನ ಎರಡು ಮಕ್ಕಳನ್ನು ಒತ್ತಿಟ್ಟು ಹೋರಾಡಿದ ಏಕೈಕ ರಾಜ ಎಂದರೆ ಅದು ಟಿಪ್ಪು ಸುಲ್ತಾನ್ ಎಂದು ಹೇಳಬಹುದು. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಇತಿಹಾಸವನ್ನು ಸ್ವಲ್ಪ ಯಾರಾದರೂ ನೋಡ್ರಿ. ಯಾಕಂದ್ರೆ ಇದರಲ್ಲಿ ರಾಜಕೀಯ ಮಾಡೋಕೆ ಹೋಗ್ಬಾರ್ದು. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಒಬ್ಬ ದೇಶಭಕ್ತ, ಎಲ್ಲ ಜಾತಿ ಜನಾಂಗದವರನ್ನು ಒಂದುಗೂಡಿಸುವಂತ ಏಕೈಕ ರಾಜ ಎಂದರೆ ಅದು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಇಡೀ ಮಾನವ ಕುಲಕ್ಕೆ ಒಬ್ಬ ದಾರಿದೀಪ ಆಗಿದ್ದ. ಅದೇ ರೀತಿ ಅವರ ಬಗ್ಗೆ ಯಾರೂ ಸಹ ಅಪಪ್ರಚಾರ ಮಾಡಬಾರದು. ಮುಂದಿನ ದಿನಗಳಲ್ಲಿ ನಾವು ಸಹ ಈ ಸಲ ಸ್ವಲ್ಪ ಸರಳವಾಗಿ ಆಚರಣೆ ಸಹ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಸಹ ಸ್ವಲ್ಪ ವಿಜೃಂಭಣೆಯಿಂದ ಮಾಡೋಣ. ನಮಗೆಲ್ಲರಿಗೂ ಸಹ ತಾವೆಲ್ಲ ಈ ವೇದಿಕೆ ಮೇಲೆ ಕುಂತಿರುವಂಥ ಎಲ್ಲರೂ ಸಹ ಸಹಕಾರ ಕೊಟ್ಟರೆ ನಾವು ಮುಂದಿನ ದಿನಗಳಲ್ಲಿಯೂ ಸಹ ದೊಡ್ಡ ಪ್ರಮಾಣದಲ್ಲಿ ಮಾಡುವ ಶಕ್ತಿ ಬರುತ್ತದೆ. ಅದಕ್ಕಾಗಿ ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಟಿಪ್ಪು ಸುಲ್ತಾನ್ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನಮ್ಮ ನಗರ ಘಟಕ ಅಧ್ಯಕ್ಷ ಮುಸ್ತಫಾ ಖುರೇಶಿ ಅವರಿಗೆ ಎಲ್ಲರಿಗೂ ಸಹ ನಾವು ಟಿಪ್ಪು ಸುಲ್ತಾನ್ ಆ, ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು.
ಈ ಸಂದರ್ಭದಲ್ಲಿ ಸಾದಿಕ್ ಕುರೇಶಿ, ಮಾಜಿ ಪುರಸಭೆ ಸದಸ್ಯರು ಮುಸ್ತಫಾ ಕುರೇಶಿ, ವಿರೂಪಾಕ್ಷಿ ನಾಯ್ಕ್ ಬೆಳಗಿನಪೇಟೆ, ಸೈಯದ್ ರೆಹಮತ್ ಅಲಿ ಜಾಗೀರ್ದಾರ್, ಚಾಂದ್ ಪಾಷಾ ಪ್ರಥಮ ದರ್ಜೆ ಗುತ್ತಿಗೆದಾರರು ಲತೀಫ್, ಕಾಮೇಶ್ ಮಂದಕಲ್, ಸೈಯದ್ ಮುಸ್ತಕ್ ಖಾದ್ರಿ, ಶಫಿ ಸೇರಿದಂತೆ ಇನ್ನಿತರರು ಮುಖಂಡರು ಉಪಸ್ಥಿತರಿದ್ದರು.